ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯಾ ಈ ಹೃದಯ ರಾಘವ ಸಂಚಿಕೆ 103. ಶ್ರೀಹಿತ್ಗೆ ಮಲಗಿದಲ್ಲೇ ಮಲಗಿ ಸಾಕಾಗಿತ್ತು. ಮೆಲ್ಲಗೆ ಎದ್ದು ಕುಳಿತವನು ನಡೆಯಲು ಹೆಜ್ಜೆ ಮುಂದಿಡಬೇಕು ಎನ್ನುವಷ್ಟರಲ್ಲಿ ಸರಸ್ವತಿಯವರು ಬಂದರು. ಅವನ ಕೈ ಹಿಡಿದು ಮೆಲ್ಲಗೆ ನಡೆಸಿದರು. ಸರಸ್ವತಿಯವರ ಮುಖದಲ್ಲಿ ಯಾವುದೋ ಬೇಸರದ ಛಾಯೆ ಎದ್ದು ಕಾಣುತ್ತಿತ್ತು. ಅವರ ಕಣ್ಣಂಚು ಒದ್ದೆಯಾಗಿತ್ತು. ಅಮ್ಮ ಏನಾದರೂ ತೊಂದರೆನಾ ಎಂದು ಕೇಳಿದವನಿಗೆ ಏನಿಲ್ಲ ಹಿತ್ ಎಂದು ಉತ್ತರಿಸಿದವರು ಮೌನವಾದರೆ, ನನ್ನ ಹತ್ರ ಯಾಕಮ್ಮ ಸುಳ್ಳು ಹೇಳ್ತಿದ್ಯಾ, ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ ಏನೋ ಆಗಿದೆ ಅಂತ ಎಂದನು ಶ್ರೀಹಿತ್. ನಿಮ್ಮಪ್ಪ ನೆನಪಾದರೂ ಹಿತ್, ನೀನು ಚಿಕ್ಕವನಿದ್ದಾಗ ಮೊದಲ ಸಾರಿ ನಡೆಯಲು ಕಲಿಯುವಾಗ ಪ್ರತಿ ಹೆಜ್ಜೆಗೂ ನಿನ್ನ ಜೊತೆಗಿದ್ದು ನೀನು ತಪ್ಪು ಹೆಜ್ಜೆ ಇಡುವಾಗ ನಿನಗೆ ಸರಿಯಾಗಿ ಹೆಜ್ಜೆ ಇಡಲು ಕಲಿಸಿದವರು ನಿಮ್ಮಪ್ಪ. ನಾನು ನಿನ್ನನ್ನು ಹೆತ್ತವಳಾದರೂ ನನಗಿಂತ ಹೆಚ್ಚಾಗಿ ನಿನ್ನ ಬಗ್ಗೆ ಕಾಳಜಿ ವಹಿಸಿದವರು ಎಲ್ಲ ಅವರೇ. ನೀನೀಗ ನನ್ನ ಕಣ್ಣಿಗೆ ಅದೇ ಪುಟ್ಟ ಹಿತ್ತರ ಕಾಣಿಸ್ತಿದ್ಯಾ, ಆದರೆ ನಮ್ಮ ಜೊತೆ ನಿಮ್ಮಪ್ಪ ಇಲ್ವಲ್ಲ, ಬಹುಶಃ ಅವರು ನಮ್ಮ ಜೊತೆ ಇದ್ದಿದ್ರೆ ಎಲ್ಲ ಸರಿಯಾಗಿರ್ತಿತ್ತು ಎಂದವರು ಭಾವುಕರಾದರೆ, ಅಂದರೆ ಈಗ ಯಾವುದು ಸರಿಯಾಗಿಲ್ಲ ಅಂತ ಆಯಿತು. ನಿಜ ಹೇಳಮ್ಮ, ಏನಾದರೂ ಸಮಸ್ಯೆನಾ ಎಂದು ಮತ್ತೊಮ್ಮೆ ಕೇಳಿದಾಗ, ಛೆ ನಾನು ಬಾಯಿ ತಪ್ಪಿ ಎಲ್ಲ ಹೇಳ್ತಿದ್ದೆ ಎಂದುಕೊಂಡವರು, ಅದು ಏನಿಲ್ಲ ಹಿತ್, ನಿಮ್ಮಪ್ಪ ಇಲ್ವಲ್ಲ ಅದಕ್ಕೆ ಹಾಗೆ ಹೇಳಿದೆ, ನಾನವರನ್ನು ತುಂಬ ಮಿಸ್ ಮಾಡ್ತಿದ್ದೇನೆ ಎಂದು ಮಾತು ಬದಲಾಯಿಸಿದರು. ನಾನು ಕೂಡ ಅಪ್ಪನನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೇನೆ, he is my super hero ಎಂದು ತಂದೆಯನ್ನು ನೆನೆದು ನುಡಿದ. ಅಮ್ಮ ಮಗ ಯಾಕೆ ಬೇಜಾರಲ್ಲಿದ್ದೀರಾ ಎಂದು ಕೇಳಿದ ಸೀತಾರವರಿಗೆ, ಅಪ್ಪನ ನೆನಪಾಯಿತು ಚಿಕ್ಕಮ್ಮ ಎಂದು ಉತ್ತರಿಸಿದ ಶ್ರೀಹಿತ್, ನಾನು ಸ್ವಲ್ಪ ಹೊತ್ತು ವಾಕ್ ಮಾಡ್ತೇನೆ ಎಂದಾಗ, ಬೇಡ ಹಿತ್, ಡಾಕ್ಟರ್ ನಿನಗೆ ರೆಸ್ಟ್ ಬೇಕು ಅಂತ ಹೇಳಿದಾರಲ್ವಾ ಎಂದರು ಸೀತಾರವರು. ಚಿಕ್ಕಮ್ಮ, ಕಾಲಿಗೆ ಸ್ವಲ್ಪ ಎಕ್ಸಸೈಸ್ ಬೇಕಲ್ವಾ, ನನಗೂ ಮಲಗಿದಲ್ಲೇ ಮಲಗಿ ಬೋರ್ ಆಗ್ತಿದೆ ಎಂದು ಸಪ್ಪೆ ಮೋರೆ ಹಾಕಿ ಹೇಳಿದವನ ನೋಡಿ ಸೀತಾರವರಿಗೆ ಅಯ್ಯೋ ಎನ್ನಿಸಿತು. ಒಲ್ಲದ ಮನಸ್ಸಿನಿಂದಲೇ ಸರಿ ಕಂದ ಎಂದರು. ಸರಸ್ವತಿಯವರು ಶ್ರೀಹಿತ್ ಜೊತೆಗೆ ಹೋದರು. ಸೀತಾ, ಅತ್ತಿಗೆ ಜೊತೆ ಮಾತಾಡಿದ್ಯಾ ಎಂದು ಹೇಮಂತ್ರವರು ಕೇಳಿದಾಗ, ಹೌದು ಮಾತಾಡಿದೆ, ಹಾಗೆ ಅವರನ್ನು ನಮ್ಮ ಪರ ಮಾಡಿಕೊಂಡೆ ಎಂದರು. ಅಷ್ಟು ಬೇಗ ಒಪ್ಪಿದ್ರ ಅತ್ತಿಗೆ ಎಂದು ಕೇಳಿದವರಿಗೆ, ಇಲ್ಲ ಹೇಮಂತ್, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿದೆ, ನನಗೆ ಬೇರೆ ದಾರಿ ಇರಲಿಲ್ಲ. ನನ್ನ ದ್ವೇಷಕ್ಕಾಗಿ ನಾನು ಅಕ್ಕನಿಗೆ ಹಾಗೂ ಹಿತ್ಗೆ ನೋವು ನೀಡ್ತಿದ್ದೇನೆ ಎಂದು ಕೆಲವೊಮ್ಮೆ ನನಗೆ ಅನಿಸುತ್ತೆ. ಆದರೆ ನಾನೇನು ಮಾಡಲಿ, ಪ್ರಪಂಚದಲ್ಲಿ ಬೇರೆ ಯಾರೂ ಸಿಗಲಿಲ್ವ ಇವರಿಗೆ, ಆ ಶ್ರೇಯಾನೇ ಬೇಕಿತ್ತ ಎಂದು ಅತ್ತಾಗ ಅವರ ಅಳು ನೋಡಲಾಗದೆ ಅವರನ್ನು ಸಂತೈಸಲು ಯತ್ನಿಸಿದರು ಹೇಮಂತ್ರವರು. ಆದರೆ ಅವರ ನಡುವಿನ ಮಾತುಕತೆಯನ್ನು ಅದಾಗಲೇ ಒಬ್ಬರು ರೆಕಾರ್ಡ್ ಮಾಡಿದ್ದು ಅವರ ಅರಿವಿಗೆ ಬರಲಿಲ್ಲ.
ಅಕ್ಕ, ಯಾವುದು ಈ ಲೆಟರ್ ಎಂದು ಒಂದು ಪತ್ರವನ್ನು ಓದುತ್ತಿದ್ದ ಪ್ರಾರ್ಥನಾಳ ಬಳಿ ಕೇಳಿದಳು ಪ್ರೇರಣಾ. ಒಂದು ಸ್ಟಾರ್ಟಪ್ ಕಂಪನಿಯಿಂದ ನನಗೆ ಜಾಬ್ ಆಫರ್ ಬಂದಿದೆ, ಅದೇ ಈ ಲೆಟ್ರಲ್ಲಿರುವುದು. ನೀನು ಇಂಟರ್ವ್ಯೂ ಅಟೆಂಡ್ ಮಾಡಿದ್ಯಾ? ಇಲ್ಲ ಪ್ರೇರಣಾ, ಅದೇ ಯೋಚಿಸ್ತಿದ್ದೆ ನನ್ನ ಬಗ್ಗೆ ಈ ಕಂಪನಿಯವರಿಗೆ ಹೇಗೆ ಗೊತ್ತಾಯಿತು ಅಂತ. ಅಕ್ಕ, ಹೇಗಿದ್ದರೂ ಮನೆಯಲ್ಲಿದ್ದು ಬೇಜಾರು ಅಂತಿದ್ದೆ, ಆ ಕಂಪನಿಯಲ್ಲಿ ಕೆಲಸ ಸಿಕ್ಕಿದರೆ ಹೋಗು, ನಿನಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಹಾಗೆ ನಿನ್ನ ಬಗ್ಗೆ ಅವರಿಗೆ ಹೇಗೆ ಗೊತ್ತು ಅಂತ ಅವರನ್ನೇ ಕೇಳು ಎಂದಾಗ ಹಾಗೇ ಮಾಡ್ತೀನಿ ಎಂದಳು ಪ್ರಾರ್ಥನಾ. ಯಾವಾಗ ಬರೋದಕ್ಕೆ ಹೇಳಿದ್ದಾರೆ? ನಾಳೆನೇ. ಆಲ್ the best ಅಕ್ಕ. Thank you. ಮರುದಿನ ಪತ್ರದಲ್ಲಿರುವ ವಿಳಾಸಕ್ಕೆ ತಲುಪಿದವಳು HR manager cabin ಯಾವುದೆಂದು ತಿಳಿದು ಅಲ್ಲಿಗೆ ಹೋದಳು. May I come in sir? Yes, come in ಎಂದವರೇ ತಮ್ಮ ಕನ್ನಡಕವನ್ನೊಮ್ಮೆ ಒರೆಸಿಕೊಂಡು, ಹೇಳಿ ಏನು ವಿಷಯ ಎಂದರು. ಸರ್, ನನಗೆ ಲೆಟರ್ ಬಂದಿತ್ತು ಎಂದಾಗ ಅವಳ ಕೈಯಿಂದ ಆ ಪತ್ರವನ್ನು ಪಡೆದವರು, ಎಸ್ ಮಿಸ್ ಪ್ರಾರ್ಥನಾ, ನಮ್ಮದು ಒಂದು ಸ್ಟಾರ್ಟಪ್ ಕಂಪನಿ ಆದುದರಿಂದ ನಾವು ಈ ವರ್ಷ ಕಾಲೇಜಿಂದ ಪಾಸ್ಔಟ್ ಆದ ಫ್ರೆಷರ್ಸ್ಗೆ ಜಾಬ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕಾಗಿಯೇ ನಾವು ಇಲ್ಲಿಯ ಫೇಮಸ್ ಕಾಲೇಜ್ಗಳಿಗೆ ಭೇಟಿ ನೀಡಿ ಅಲ್ಲಿಯ ಪ್ರಿನ್ಸಿಪಲ್ ಆ್ಯಂಡ್ ಲೆಕ್ಚರರ್ಸ್ ಜೊತೆ ಮಾತಾಡಿ ಕಾಲೇಜಿನ ಬೆಸ್ಟ್ ಸ್ಟೂಡೆಂಟ್ ಯಾರಂತ ತಿಳಿದು ಅವರ ಅಡ್ರೆಸ್ಗೆ ಈ ಜಾಬ್ ಆಫರ್ ಲೆಟರ್ನ ಕಳಿಸಿದ್ವಿ. ನಿಮ್ಮ ಕಾಲೇಜಿಗೆ ಹೋದಾಗ ನಿಮ್ಮ ಲೆಕ್ಚರರ್ಸ್ ಹಾಗೂ ಪ್ರಿನ್ಸಿಪಲ್ ಸಜೆಸ್ಟ್ ಮಾಡಿದ್ದು ನಿಮ್ಮ ಹೆಸರನ್ನು. So we decided you to be in our company ಎಂದಾಗ ಅವಳ ಮನಸ್ಸಿನಲ್ಲಿದ್ದ ಅನುಮಾನ ಪರಿಹಾರವಾಯಿತು. ಒಂದೆರಡು ಪ್ರಶ್ನೆಗಳನ್ನು ಕೇಳಿದಾಗ ಅದಕ್ಕೆ ಸರಿಯಾದ ಉತ್ತರ ನೀಡಿದವಳು ಆ ಕೆಲಸಕ್ಕೆ ಆಯ್ಕೆಯಾದಳು. Sir, thank you so much. ಹೆಚ್ಚಿನ ಕಂಪನಿಗಳು ಎಕ್ಸ್ಪೀರಿಯನ್ಸ್ ಇರುವ ಎಂಪ್ಲಾಯೀಸ್ನ ಹೈರ್ ಮಾಡ್ತಾರೆ, ನೀವು ನನ್ನಂಥ ಫ್ರೆಷರ್ಸ್ಗೆ ಆಪರ್ಚುನಿಟಿ ಕೊಡ್ತಾ ಇದ್ದೀರಾ. Once again thank you. ಇದೆಲ್ಲ ನಮ್ಮ ಬಾಸ್ನ ಐಡಿಯಾ, thanks ಹೇಳಬೇಕು ಅಂತಿದ್ರೆ ಅವರಿಗೆ ಹೇಳಿ. ಅಂದಹಾಗೆ ನಾಳೆಯಿಂದಲೇ ಕೆಲಸಕ್ಕೆ ಬನ್ನಿ. ಖಂಡಿತ ಎಂದವಳು ಅಲ್ಲಿಂದ ತನ್ನ ಮನೆಗೆ ಹೋಗುವ ಮೊದಲು ಅಮ್ಮಸ್ ಬೇಕರಿಯತ್ತ ನಡೆದಳು. ಈ ವಿಷಯವನ್ನು ಶ್ರೇಯಾಳಿಗೆ ತಿಳಿಸಿ ಹಾಗೆ ಬೇಕರಿಯಿಂದ ಸಿಹಿ ತಿಂಡಿ ಖರೀದಿಸಿ ತನ್ನ ತಂಗಿಗೆ ಈ ಖುಷಿ ವಿಚಾರ ತಿಳಿಸುವ ಕಾತುರ ಅವಳಿಗೆ. ಶ್ರೇಯಾ ಮದುವೆಯ ನಂತರ ಅವತ್ತು ಮೊದಲ ಸಾರಿ ಬೇಕರಿಗೆ ಬಂದಿದ್ದಳು. ಬೇಕರಿಯಲ್ಲಿ ಕೆಲಸ ಮಾಡುವ ಅಕ್ಕಂದಿರು ಹೊಸ ಮನೆ ಹಾಗೂ ಮನೆಯವರ ಬಗ್ಗೆ, ಶ್ರೀಹಿತ್ ಬಗ್ಗೆ ವಿಚಾರಿಸಿದರು. ಎಲ್ಲದಕ್ಕೂ ಖುಷಿಯಿಂದ ಉತ್ತರಿಸಿದವಳು ಶ್ರೀಹಿತ್ ವಿಚಾರ ಬಂದಾಗ ಮಂಕಾಗಿ ಬಿಡುತ್ತಿದ್ದಳು. ಅದನ್ನು ಗಮನಿಸಿದ ಪ್ರೇಕ್ಷಾ, ಶ್ರೀ ಏನಾಗಿದೆ ನಿಂಗೆ, is everything okay ಎಂದು ಕಾಳಜಿಯಿಂದ ಪ್ರಶ್ನಿಸಿದಾಗ ಮನೆಯವರ ಮುಂದೆ ನಾಟಕವಾಡಿ ಸೋತವಳು ಪ್ರೇಕ್ಷಾಳ ಮುಂದೆ ಇರುವ ವಿಷಯವನ್ನು ಅರುಹಿದಳು. ಶ್ರೀ, ಅಣ್ಣಂಗೇನೂ ಆಗಿರಲ್ಲ, ನೀನು ಅಮ್ಮನಿಗೆ ಕಾಲ್ ಮಾಡಿ ನೋಡು ಎಂದಾಗ, ತುಂಬ ಸಾರಿ ಕಾಲ್ ಮಾಡಿದೆ, ಆದರೆ ಅಮ್ಮನ ಮೊಬೈಲ್ not reachable ಬರ್ತಿದೆ. ಹಾಸಿನಿ ಮೊಬೈಲ್ಗೂ ಟ್ರೈ ಮಾಡಿದೆ. ಇವತ್ತು ಏನೇ ಆಗಲಿ ನೇರ ಮನೆಗೆ ಹೋಗಿ ನೋಡ್ತೇನೆ, ನನಗೂ ಸಾಕಾಗಿದೆ, ತಲೆ ಭಾರವಾಗ್ತಿದೆ ಎಂದು ಅತ್ತಾಗ, ಶ್ರೀ ಸಮಾಧಾನ ಮಾಡ್ಕೊ, ಯಾರಾದರೂ ಕಸ್ಟಮರ್ಸ್ ಬಂದರೆ ನೀನು ಈ ರೀತಿ ಅಳೋದನ್ನು ನೋಡಿದರೆ ಆಮೇಲೆ ಚೆನ್ನಾಗಿರಲ್ಲ, ಪ್ಲೀಸ್ ಶ್ರೀ ಎಂದಾಗ ಕಣ್ಣೊರೆಸಿದವಳು ಸಾರಿ ಎಂದಳು. ಪ್ರೇಕ್ಷ ಸುಮ್ಮನೆ ಮುಗುಳ್ನಕ್ಕಳಷ್ಟೆ. ಅಷ್ಟರಲ್ಲಿ ಶ್ರೇಯಾಳಿಗೆ ಹಾಸಿನಿಯಿಂದ ಕರೆ ಬಂದಿತ್ತು. ಹಲೋ ಅತ್ಗೆ ಎಂದವಳಿಗೆ, ಹಾಸಿನಿ ಎಲ್ಲಿದ್ದೀರಾ ನೀವೆಲ್ಲ? ಕಾಲ್ ಮಾಡಿದರೆ not reachable ಬರ್ತಿದೆ, ಹಿತ್ತೆಲ್ಲಿ, ಅಮ್ಮ ಎಲ್ಲಿ ಎಂದು ಪ್ರಶ್ನೆಗಳ ಸುರಿಮಳೆ ಸುರಿಸಿದವಳಿಗೆ, ಅತ್ಗೆ ಗಾಬರಿ ಆಗುವಂಥದ್ದೇನಿಲ್ಲ, ನಮ್ಮಮ್ಮ ಮತ್ತು ಅಣ್ಣ ಊರಿಗೆ ಹೋಗಿದ್ದಾರೆ, ನಮ್ಮ ತಾತಂಗೆ ಹುಷಾರಿರಲಿಲ್ಲ ಅದಕ್ಕೆ. ಆಮೇಲೆ ನಿನ್ನೆ ನಮ್ಮಪ್ಪ ಬಂದಿದ್ದರು, ಹಾಗೆ ನಾವು ಮೂವರು ಊರಿಗೆ ಬಂದ್ವಿ. ಇಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ, ಅದಕ್ಕೆ ನಿಮಗೆ ಕಾಲ್ ಕನೆಕ್ಟ್ ಆಗಲಿಲ್ಲ. ನಾನಿವಾಗ ಮನೆಯಿಂದ ದೂರ ಬಂದು ಮಾತಾಡ್ತಿದ್ದೀನಿ ಎಂದವಳ ಮಾತು ಕೇಳಿ ನಿಟ್ಟುಸಿರು ಬಿಟ್ಟವಳು, ತಾತ ಈಗ ಹೇಗಿದ್ದಾರೆ ಎಂದು ಕೇಳಿದಳು. ಇವಾಗ ಆರಾಮಾಗಿದ್ದಾರೆ, ಅಣ್ಣ ಕೂಡ ಆರಾಮಾಗಿದ್ದಾನೆ ಎಂದವಳು ಅವನಿಗೆ ಆಕ್ಸಿಡೆಂಟ್ ಆದ ವಿಷಯದ ಬಗ್ಗೆ ಹೇಳಲಿಲ್ಲ. ಅದಕ್ಕೆ ನಾವೆಲ್ಲರೂ ಒಂದು ವಾರ ಇಲ್ಲೇ ಇರ್ತೀವಿ. ಪರವಾಗಿಲ್ಲ ಹಾಸಿನಿ, ಯಾರಿಗೆ ಏನಾಯಿತು ಅಂತ ಭಯ ಆಗಿತ್ತು ಅಷ್ಟೇ, ಇವಾಗ ಸಮಾಧಾನ ಆಯಿತು. ನಾನು ಹಾಗಾದರೆ ನೀವು ಬರುವ ತನಕ ನಮ್ಮಮ್ಮನ ಮನೆಯಲ್ಲೇ ಇರ್ತೇನೆ, ಎಲ್ಲರನ್ನೂ ಕೇಳಿದೆ ಅಂತ ಹೇಳು. ಸರಿ ಅದಕ್ಕೆ ಬಾಯ್, ಟೇಕ್ ಕೇರ್ ಎಂದವಳು ಕರೆ ಸ್ಥಗಿತಗೊಳಿಸಿದಳು. ಶ್ರೀ ಏನಂದ್ಲು ಹಾಸಿನಿ ಎಂದು ಕೇಳಿದ ಪ್ರೇಕ್ಷಾಳಿಗೆ ಹಾಸಿನಿ ಹೇಳಿದ ವಿಷಯವನ್ನು ತಿಳಿಸಿದಳು ಶ್ರೇಯಾ. ಈಗ ಸಮಾಧಾನ ಆಯ್ತಲ್ವಾ, ಇನ್ನಾದರೂ ಸ್ವಲ್ಪ ನಗು ಎಂದಳು ಪ್ರೇಕ್ಷ. ಅವಳ ಮಾತಿಗೆ ಮೇಲುನಗೆ ಬೀರಿದಳು ಶ್ರೇಯಾ. ಶ್ರೀ, ಅರೆ ಪ್ರಾರ್ಥನಾ, ಏನು ದಿಢೀರಂತ ಪ್ರತ್ಯಕ್ಷವಾಗಿದ್ಯಾ ಎಂದಳು ಶ್ರೇಯಾ ಮೇಲುನಗೆ ಬೀರುತ್ತಾ. ಒಂದು ಸಂತೋಷದ ವಿಚಾರವನ್ನು ನಿನಗೆ ಹೇಳಿ ನಿನ್ನ ಕೈಯಾರೆ ಮಾಡಿದ ಸ್ವೀಟ್ ತಗೊಂಡು ಹೋಗೋಣ ಅಂತ ಬಂದೆ ಎಂದವಳ ಮಾತಿಗೆ ಕಣ್ಣರಳಿಸಿದವಳು, ಸಂತೋಷದ ವಿಚಾರನಾ, ಏನದು ಪ್ರಾರ್ಥನಾ ಎಂದು ಕೇಳಿದಳು. ನನಗೆ ಜಾಬ್ ಸಿಕ್ತು ಶ್ರೀ ಎಂದವಳು ಅವಳಿಗೆ ಲೆಟರ್ ಬಂದ ವಿಷಯದಿಂದ ಹಿಡಿದು HR ಮ್ಯಾನೇಜರನ್ನು ಭೇಟಿಯಾಗಿ ಅವರ ಜೊತೆ ನಡೆದ ಮಾತುಕತೆಯನ್ನು ವಿವರಿಸಿದಳು. ವಾವ್, ಕಂಗ್ರಾಟ್ಸ್ ಎಂದರು ಶ್ರೇಯಾ ಮತ್ತು ಪ್ರೇಕ್ಷಾ. Thank you ಎಂದವಳು, ನನಗೆ ಯಾವುದಾದರೂ ಸ್ಪೆಷಲ್ ಸ್ವೀಟ್ ಕೊಡು ಶ್ರೀ ಎಂದಳು. ಸರಿ ಎಂದವಳು ಆ ದಿನದ ಸ್ಪೆಷಲ್ ಮೈಸೂರು ಪಾಕನ್ನು ಪ್ಯಾಕ್ ಮಾಡಿ ಅವಳಿಗೆ ನೀಡಿದಳು. ಪ್ರಾರ್ಥನಾ ಅದರ ಹಣ ಕೊಟ್ಟು ನಂತರ ಶ್ರೇಯಾ, ಪ್ರೇಕ್ಷಾ ಹಾಗೂ ಬೇಕರಿಯಲ್ಲಿ ಕೆಲಸ ಮಾಡುವ ಮೂವರು ಅಕ್ಕಂದಿರಿಗೂ ಮೈಸೂರು ಪಾಕ್ ಕೊಟ್ಟು ತದನಂತರ, ನಾನು ಮೊದಲು ಪ್ರೇರಣೆಗೆ ಈ ವಿಷಯ ಹೇಳಬೇಕು, ಅವಳು ತುಂಬ ಖುಷಿ ಪಡ್ತಾಳೆ ಎಂದವಳು ಎಲ್ಲರಿಗೂ ಹೇಳಿ ಮನೆಯ ದಾರಿ ಹಿಡಿದಳು. ಪ್ರೇರಣಾ ತನ್ನ ಅಕ್ಕನ ದಾರಿಯನ್ನೇ ಕಾಯುತ್ತಿದ್ದವಳು ಅವಳು ಬಂದಾಗ ಅವಳ ಮುಖವನ್ನೊಮ್ಮೆ ಗಮನಿಸಿದವಳು ಕಂಗ್ರಾಟ್ಸ್ ಅಕ್ಕ ಎಂದು ಲಘುವಾಗಿ ಆಲಂಗಿಸಿದಳು. ಪ್ರೇರಣಾ, ನಾನಿನ್ನೂ ವಿಷಯ ತಿಳಿಸಲಿಲ್ಲ ನಿನಗೆ, ಅದಕ್ಕೂ ಮೊದಲೇ ಹೇಗೆ ಗೊತ್ತಾಯಿತು ಎಂದು ಪ್ರಶ್ನಿಸಿದಾಗ ನಿನ್ನ ಮುಖದಲ್ಲಿರುವ ಖುಷಿಯೇ ಎಲ್ಲ ವಿಷಯವನ್ನು ತಿಳಿಸಿತು. I am happy for you ಅಕ್ಕ ಎಂದಾಗ ಚಂದದ ನಗೆ ಬೀರಿ ತಂಗಿಯ ತಲೆ ಸವರಿದಳು. ಒಂದು ವಾರ ಕಳೆಯಿತು. ಶ್ರೇಯಾ ತನ್ನ ಮನೆಯವರಿಗೆ ಹೇಳಿ ಗಂಡನ ಮನೆಗೆ ಹೊರಡಲನುವಾದಳು. ಹಿತ್ಯಾಕೆ ಬರಲಿಲ್ಲ, ಮೀಟಿಂಗ್ ಮುಗಿದ ತಕ್ಷಣ ಕರೆ ಮಾಡಿಸುತ್ತೇನೆ ಎಂದು ಹೇಳಿದಳು ಚಿನ್ನು. ಒಂದು ವಾರವಾದರೂ ಕರೆ ಬರಲಿಲ್ಲ, ಏನೋ ಸಮಸ್ಯೆ ಇದೆ ಎಂದು ನನ್ನ ಮನಸ್ಸು ಹೇಳ್ತಿದೆ ಎಂದುಕೊಂಡವರು, ಚಿನ್ನು ನಾನು ನಿನ್ನ ಜೊತೆ ಬರಲಾ, ನೀನೊಬ್ಬಳೇ ಹೋಗೋದು ಬೇಡ ಎಂದಾಗ, ಬರುವುದು ಬೇಡ ಅಂದರೆ ಅಮ್ಮನಿಗೆ ಅನುಮಾನ ಬರುತ್ತೆ, ಆದರೆ ಅವರು ಊರಿಂದ ವಾಪಸ್ ಬಂದಿದ್ದಾರೋ ಇಲ್ವೋ ಎಂದು ಗೊತ್ತಿಲ್ವಲ್ಲ ಎಂದುಕೊಂಡವಳು ಹಾಸಿನಿಗೆ ಮನೆಗೆ ತಲುಪಿದ್ದೀರಾ ಎಂಬ ಸಂದೇಶವನ್ನು ಕಳುಹಿಸಿದಳು. ಅವಳ ಪ್ರತ್ಯುತ್ತರ ಬಂದೊಡನೆ ಕೊಂಚ ಗೆಲುವಾದವಳು, ಸರಿಯಮ್ಮ ನೀನು ಬಾ ಎಂದಳು. ಮೃದುಲಾರವರು ಮನೆಯವರಿಗೆ ತಿಳಿಸಿ ಶ್ರಿಯಾ ಜೊತೆ ಅವಳ ಪತಿಯ ಮನೆಗೆ ಹೊರಟರು. ಊರಿನಲ್ಲಿ ಸುಮ್ಮನೆ ಮಲಗಿ ಕುಳಿತು ಹುಚ್ಚು ಹಿಡಿದಂತಾಗಿತ್ತು ಶ್ರೀಹಿತ್ಗೆ. ಯಾವಾಗ ಮನೆಗೆ ಹೋಗುವೆನು, ಯಾವಾಗ ತನ್ನ ಶ್ರೀಯನ್ನು ನೋಡುವೆನು ಎಂದು ದಿನಗಳನ್ನು ದೂಡುತ್ತಿದ್ದನವ. ಸೀತಾರವರು, ಹಿತ್ ನಾನಿನಗೆ ಆಕ್ಸಿಡೆಂಟ್ ಆದ ವಿಷಯ ಶ್ರೀಗೆ ಹೇಳಿದ್ದೆ ಕಣೋ, ಅವಳು ಏನೂ ಮಾತಾಡಲಿಲ್ಲ ಗೊತ್ತಾ? ಪಾಪ ಹುಡುಗಿಗೆ ತುಂಬ ಬೇಜಾರಾಗಿರಬೇಕು. ನಾನೇ ವಾಟ್ಸಪ್ಪಲ್ಲಿ ನಮ್ಮ ಮನೆಯ ಲೊಕೇಶನ್ ಕೂಡ ಕಳಿಸಿದ್ದೆ. 2 ದಿನವಾದರೂ ಅವಳು ಬರಲಿಲ್ಲ. ಪಾಪ ಹುಡುಗಿ ಹೇಗೆ ಬರುವಳು ಅಲ್ವಾ? ನಿನ್ನ ಸ್ಥಿತಿ ನೋಡಿದರೆ ಅವಳಿಂದ ಸಹಿಸಲಾಗದು, ಅದಕ್ಕೆ ಬರಲಿಲ್ಲ ಅನಿಸುತ್ತೆ ಎಂದವರು. ಆದರೂ ಹಿತ್, ಅವಳ ಜಾಗದಲ್ಲಿ ನಾನಿದ್ರೆ ಖಂಡಿತ ನನ್ನ ಗಂಡನ ಬಳಿ ಓಡೋಡಿ ಬರ್ತಿದ್ದೆ ಎಂದು ಬೇಸರ ನಟಿಸಿದವರು ಅವನ ಬಾಡಿದ ಮುಖ ನೋಡಿ, ಅದಕ್ಕೆ ಶ್ರೀ ನಿಮಗೇನಾದರೂ ಕಾಲ್ ಮಾಡಿದ್ಲಾ ಎಂದು ಸರಸ್ವತಿಯವರನ್ನು ಕೇಳಿದಾಗ ಅವರು ಇಲ್ಲ ಎಂಬಂತೆ ತಲೆ ಆಡಿಸಿದರು. ಇವರ ನಡುವೆ ನಡೆದ ಮಾತುಕತೆ ಹಾಸಿನಿಗೆ ತಿಳಿದಿರಲಿಲ್ಲ. ಯಾಕೆಂದರೆ ಅವಳು ತನ್ನ ತಾತ ಹಾಗೂ ಅಜ್ಜಿಯ ಜೊತೆ ತೋಟಕ್ಕೆ ಹೋಗಿದ್ದಳು. ಹೋಗಲಿ ಬಿಡಿ ಚಿಕ್ಕಮ್ಮ, ಶ್ರೀಗೆ ಈ ಊರಿಗೆ ಬಂದು ಗೊತ್ತಿಲ್ಲ ಅಲ್ವಾ, ಅವಳೊಬ್ಬಳೇ ಹೇಗೆ ಬರ್ತಾಳೆ? ಅಷ್ಟೇ ಅಲ್ಲದೆ ಮನೆಯವರಲ್ಲಿ ಯಾರನ್ನಾದರೂ ಜೊತೆಯಲ್ಲಿ ಕರ್ಕೊಂಡು ಬರೋಣ ಅಂದರೆ ವಿಷಯ ಗೊತ್ತಾದರೆ ಅವರೆಲ್ಲ ಸುಮ್ಮನೆ ಗಾಬರಿ ಆಗ್ತಾರೆ, ಅದಕ್ಕೆ ಅವಳು ಬರಲಿಲ್ಲ ಎಂದ ಶ್ರೀಹಿತ್ ಮಾತನ್ನು ಸೀತಾರವರು ಹಲ್ಲು ಕಚ್ಚಿ ಸಹಿಸುತ್ತಿದ್ದರು. ಅದರ ನಂತರದ ದಿನಗಳಲ್ಲಿ ಆದಷ್ಟು ಅವನ ಮನಸ್ಸಿನಲ್ಲಿ ಶ್ರೇಯಾಳ ಬಗ್ಗೆ ಕಹಿ ಉಂಟು ಮಾಡಲು ಸತತವಾಗಿ ಪ್ರಯತ್ನಿಸಿದರು ಸೀತಾರವರು. ಮೊದಮೊದಲು ಅವಳ ಪರವಾಗಿ ಮಾತನಾಡುತ್ತಿದ್ದವನು ನಂತರದ ದಿನಗಳಲ್ಲಿ ಮೌನವಾಗಿರಲು ಶುರು ಮಾಡಿದ. ಅದನ್ನು ಕಂಡ ಸೀತಾರವರ ಮನಸ್ಸು ಖುಷಿಯಿಂದ ಕುಣಿದಾಡಿತು. ತಮ್ಮ ಪ್ರಯತ್ನ ಸಫಲವಾಯಿತೆಂದು ಆನಂದಿಸಿದರು. ಅಂದು ಅವರೆಲ್ಲರೂ ವಾಪಸ್ ಶ್ರೀಹಿತ್ ಮನೆಗೆ ಬಂದಿದ್ದರು. ಶ್ರೀಹಿತ್ ಮನೆಗೆ ಬಂದಾಗ ಶ್ರೇಯಾ ಇರಲಿಲ್ಲ. ಅಸಮಾಧಾನದಿಂದಲೇ ತನ್ನ ಆಫೀಸಿಗೆ ಹೊರಟ. ಪ್ರೇಕ್ಷಾಳ ತಂದೆ ಶ್ರೀಹಿತ್ಗೆ ಕರೆ ಮಾಡಿ ಇನ್ನು ಅವಳ ಮದುವೆಗೆ ಸ್ವಲ್ಪ ದಿನವಿರುವುದೆಂದು ತಿಳಿಸಿ ಅವನು ಯಾವಾಗ ಮನೆಯಲ್ಲಿ ಇರುತ್ತಾನೆಂದು ಕೇಳಿದರು. ಮದುವೆಯ ಲಗ್ನ ಪತ್ರಿಕೆ ಕೊಡಬೇಕಿತ್ತಲ್ಲ ಅದಕ್ಕೆ. ಆದರೆ ಅವನು ಸ್ವಲ್ಪ ದಿನ ಆಫೀಸಿಗೆ ಬರದ ಕಾರಣ ಸಾಕಷ್ಟು ಕೆಲಸಗಳಿವೆ, ಮನೆಗೆ ಹೋಗಿ ಲಗ್ನ ಪತ್ರಿಕೆ ಕೊಟ್ಟು ಬನ್ನಿ, ಮನೆಯಲ್ಲಿ ತನ್ನ ತಾಯಿ ಇರುವುದಾಗಿ ಹೇಳಿದ. ಅವರು ಕೂಡ ಅವನ ಮಾತಿಗೆ ಸಮ್ಮತಿಸಿದ್ದರು. ಮೃದುಲಾರವರು ಶ್ರೇಯಾಳ ಜೊತೆಗೆ ಮನೆಗೆ ಬಂದಾಗ ಸರಸ್ವತಿಯವರು ಇಬ್ಬರನ್ನು ಪ್ರೀತಿಯಿಂದ ಮಾತನಾಡಿಸಿದರು. ಮೃದುಲಾರವರು ಶ್ರೀಹಿತ್ ಬಗ್ಗೆ ವಿಚಾರಿಸಿದಾಗ ಆಫೀಸಿನಲ್ಲಿ ಮುಖ್ಯವಾದ ಕೆಲಸದ ಮೇರೆಗೆ ಹೋಗಿದ್ದಾನೆ ಎಂದಿದ್ದರು ಸರಸ್ವತಿಯವರು. ಸ್ವಲ್ಪ ಹೊತ್ತು ಅಲ್ಲಿ ಇದ್ದು ತದನಂತರ ತಮ್ಮ ಮನೆಗೆ ಹೊರಡಲನುವಾದರೆ ಶ್ರೇಯಾ ಕೂಡ ಸರಸ್ವತಿಯವರಿಗೆ ಹೇಳಿ ಮೃದುಲಾರವರ ಜೊತೆ ಹೊರಟಳು. ಅಮ್ಮ ಇಬ್ಬರು ಒಟ್ಟಿಗೆ ಹೋಗೋಣ, ನನ್ನನ್ನು ಬೇಕರಿಗೆ ಬಿಟ್ಟು ನಿನ್ನ ಮನೆಗೆ ಹೋಗು. ಅವಳ ಮಾತಿಗೆ ಸಮ್ಮತಿಸಿದವರು ಅವಳನ್ನು ಬೇಕರಿಗೆ ಬಿಟ್ಟು ಅವರ ಮನೆಯ ದಾರಿ ಹಿಡಿದರು. ಸೀತಾರವರು ಹಾಗೂ ಹೇಮಂತ್ರವರು ಹಾಸಿನಿಯ ಜೊತೆ ಹೊರಗಡೆ ಹೋಗಿದ್ದ ಕಾರಣ ಮೃದುಲಾರವರು ಅವರಿಬ್ಬರನ್ನು ಭೇಟಿಯಾಗಲಿಲ್ಲ.
ಸ್ವಲ್ಪ ಹೊತ್ತಿನ ನಂತರ ಉದಯರವರು ಹಾಗೂ ಊರ್ಮಿಳಾರವರು ಶ್ರೀಹಿತ್ ಮನೆಗೆ ತಲುಪಿದರು. ಸರಸ್ವತಿಯವರು ಅವರನ್ನು ಸಂತೋಷದಿಂದಲೇ ಬರಮಾಡಿಕೊಂಡರು. ಉಭಯ ಕುಶಲೋಪರಿಯ ನಂತರ ಉದಯರವರು, ನನ್ನ ಮಗಳ ಮದುವೆಗೆ ನೀವೆಲ್ಲರೂ ಬರಲೇಬೇಕು ಎಂದು ಲಗ್ನ ಪತ್ರಿಕೆಯನ್ನು ಸರಸ್ವತಿಯವರಿಗೆ ನೀಡಿದರು. ಖಂಡಿತ ಬರ್ತೇವೆ, ಪ್ರೇಕ್ಷ ನನಗೂ ಮಗಳಲ್ವೇ ಎಂದವರು ಕಮಲಮ್ಮನಿಗೆ ಹೇಳಿ ಅವರಿಬ್ಬರಿಗೆ ಜ್ಯೂಸ್ ತರಿಸಿದರು. ಸ್ವಲ್ಪ ಹೊತ್ತು ಮಾತನಾಡಿದ ಬಳಿಕ, ಇನ್ನು ತುಂಬ ಮನೆಗಳಿಗೆ ಹೋಗಿ ಮದುವೆಗೆ ಇನ್ವೈಟ್ ಮಾಡೋದಿದೆ, ನಾವೇನು ಬರ್ತೇವೆ ಎಂದಾಗ ಸರಿ ಎಂದರು ಸರಸ್ವತಿಯವರು. ಮಧ್ಯಾಹ್ನದ ಸಮಯ ಹೆಚ್ಚು ಗ್ರಾಹಕರು ಇರದ ಕಾರಣ ಒಳಗೆ ತಾನು ಕೆಲಸ ಮಾಡುವ ಕೊಠಡಿಯಲ್ಲಿ ಕುಳಿತಿದ್ದಳು ಶ್ರಿಯಾ. ಅವಳ ನೋಟ ತನ್ನ ಮೊಬೈಲ್ ಕಡೆಗೆ ಇತ್ತು. ಹಿತ್ಗೆ ನನ್ನನ್ನು ನೋಡಬೇಕಂತ ಅನಿಸೋದಿಲ್ವಾ? ಅವನನ್ನು ನೋಡದೆ ಈ ಒಂದು ವಾರ ಹೇಗೆ ಕಳೆದೆ ಎಂಬುದು ನನಗಷ್ಟೇ ಗೊತ್ತು. ಮನೆಗೆ ಬಂದವ ನನಗೂ ಕಾಯದೆ ಆಫೀಸ್ಗೆ ಹೋದ್ನಲ್ಲ. ಛೆ, ನಾನು ಅವನಿಗೆ ಬೇಡವಾದ್ನಾ? ಇಷ್ಟು ದಿನ ಒಂದು ಕಾಲ್ ಇಲ್ಲ, ಮೆಸೇಜ್ ಇಲ್ಲ. ನಾನು ಕಳಿಸಿದ ಮೆಸೇಜ್ಗೆ ರಿಪ್ಲೈ ಕೂಡ ಮಾಡಲಿಲ್ಲ. ಅಟ್ಲೀಸ್ಟ್ ಇವಾಗಲಾದರೂ ಕಾಲ್ ಮಾಡಬಹುದಲ್ವಾ ಎಂದು ಯೋಚಿಸುತ್ತಿದ್ದವಳನ್ನು ಗಮನಿಸಿದ ಪ್ರೇಕ್ಷ, ಶ್ರೀ ಕನಸು ಕಾಣ್ತಿದ್ಯಾ ಎಂದು ಛೇಡಿಸುವಂತೆ ನುಡಿದಾಗ, ಹಾಗೇನಿಲ್ಲ ಎಂದವಳು ಸುಮ್ಮನಾದರೆ, ಸುಳ್ಳು ಹೇಳಬೇಡ ಶ್ರೀ, ನೀನು ಅಣ್ಣನ ಬಗ್ಗೆ ಯೋಚಿಸ್ತಿದ್ದೆ, ಒಂದು ವಾರದ ನಂತರ ನೋಡ್ತಿದ್ಯಾ, ಅದಕ್ಕೆ ಅವನನ್ನು ಬಿಟ್ಟು ಬೇಕ್ರಿಗೆ ಬರಲು ಬೇಸರವಾಗಿರಬೇಕು, ಇವತ್ತೊಂದಿನ ರಜೆ ಹಾಕ್ಬೋದಿತ್ತಲ್ವಾ ಎಂದಳು ಪ್ರೇಕ್ಷ. ಪುಣ್ಯಾತ್ಮ ನನಗೆ ಮುಖ ತೋರಿಸದೆ ಆಫೀಸ್ಗೆ ಹೋದ ಅಂತ ನಾನು ಹೇಗೆ ಹೇಳಲಿ ಎಂದುಕೊಂಡವಳು, ನಾನು ರಜೆ ಹಾಕೋದಿರಲಿ, ಮೊದಲು ನೀನು ರಜೆ ಹಾಕು, ಮದುವೆಗಿನ್ನೂ ಸ್ವಲ್ಪ ದಿನ ಇರೋದು, ಮನೆಯಲ್ಲಿದ್ದು ರೆಸ್ಟ್ ಮಾಡು, ಹೆಚ್ಚು ಬಿಸಿಲಿಗೆ ಓಡಾಡಬೇಡ ಎಂದವಳು, ನಿನ್ನ ಬ್ಲೌಸ್ ಸ್ಟಿಚ್ಚಾಗಿ ಸಿಕ್ತಾ ಎಂದಾಗ, ಹ್ಞೂ ನಿನ್ನೆ ತಾನೇ ಹೋಗಿ ತಗೊಂಡು ಬಂದೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಎಂದವಳು, ಶ್ರೀ ನನಗೆ ಮದುವೆ ಬೇಡ ಅನಿಸುತ್ತೆ ಎಂದಾಗ ಶ್ರೀಯಾ ಕುಳಿತಲ್ಲಿಂದ ಎದ್ದು ನಿಂತು ವಾಟ್ ಎಂದು ಕಿರುಚಿದಂತೆ ಹೇಳಿದಳು. ಮುಂದುವರೆಯುವುದು.